ನನ್ನ ಚಿನ್ನು ಅಂದರೆ ನನ್ನ ಜೀವ, ಕನಸು, ಸಂತೋಷ, ಆತ್ಮವಿಶ್ವಾಸ, ಶಕ್ತಿ ಎಲ್ಲ ಅವಳೇ. ಇವತ್ತು ನಾನು ಈ ಸ್ಥಿತಿ ಇದ್ದೀನಿ ಅಂದರೆ ಅವಳೇ ಕಾರಣ. ಅವಳಿಗಾಗಿ, ಅವಳ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಎಂದು ಕರ್ಣ ಹೇಳಿದ್ದನ್ನು ಕೇಳಿಸಿಕೊಂಡ ಶ್ರುತಿ ಅವನ ಮಾತು ಕಿವಿಗೆ ಬಿದ್ದಿಲ್ಲ ಎಂಬಂತೆ ಅವರನ್ನೆಲ್ಲ ಊಟಕ್ಕೆ ಕರೆದು ಬಂದಳು. ಅವರೆಲ್ಲರ ಜೊತೆಗೆ ದಾಮಿನಿ ಅವರನ್ನು ಊಟಕ್ಕೆ ಕೂರಿಸಿ ಎಲ್ಲರಿಗೂ ಶ್ರುತಿಯೇ ಬಡಿಸಿದಳು. ಆಗಾಗ ಶ್ರುತಿ ಭರತ್ ಅವರೇ, ಪ್ರತಾಪ್ ಅವರೇ ಎಂದು ತಮ್ಮನ್ನು ಕರೆಯುವುದನ್ನು ಕೇಳಿ ಅವರಿಬ್ಬರೂ ನಗಲು ಪ್ರಾರಂಭಿಸಿದರು. ಅವರೇ ಗಿವ್ರೆ ಅನ್ನೋ ದೊಡ್ಡವರಲ್ಲ ನಾವು, ಆರಾಮಾಗಿ ಭರತ್ ಪ್ರತಾಪ್ ಅಂತಲೇ ಕರೆಯಿರಿ. ಅದು ಅಲ್ಲದೆ ಅಭಿ ನಮಗೆ ಬ್ರೋ ಆದರೆ ನೀವು ನಮಗೆ ಅತ್ತಿಗೆ ಆಗಬೇಕು ಎಂದ ಪ್ರತಾಪ್. ಅವರ ಮಾತಿಗೆ ಒಪ್ಪಿಕೊಂಡ ಶ್ರುತಿಯನ್ನು ಕಂಡ ಕರ್ಣ, ನನ್ನನ್ನು ಗಂಡ ಅಂತ ಒಪ್ಕೊಳ್ಳೋದೊಂದು ಬಿಟ್ಟು ಎಲ್ಲ ಸಂಬಂಧಗಳನ್ನ ಒಪ್ಕೋತಾಳೆ ಈ ಕುರಿಮರಿ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ. ಪ್ರತಿಯೊಬ್ಬರನ್ನು ತನ್ನವರೆಂದುಕೊಂಡು ಆದರಿಸುವ ಅವಳ ಗುಣ ಎಲ್ಲರಿಗೂ ಇಷ್ಟವಾಗಿತ್ತು. ಎಲ್ಲರ ಊಟದ ನಂತರ ದಾಮಿನಿ ಅವರೇ ಶ್ರುತಿಯನ್ನು ಕೂರಿಸಿ ತಾವೇ ಬಡಿಸಿದರು. ಹೊರಡುವ ಮೊದಲು ಏನಾದರೂ ಸಹಾಯ ಬೇಕಾದರೆ ನಮ್ಮನ್ನು ನೆನಪು ಮಾಡಿಕೊಳ್ಳಿ, ಯಾವುದೇ ಸಮಯದಲ್ಲಾದರೂ ನಿಮ್ಮ ಸಹಾಯಕ್ಕೆ ಬರುತ್ತೀವಿ ಎಂದು ವಿಕ್ರಮ್ ಮತ್ತು ದಾಮಿನಿಯವರಿಗೆ ಹೇಳಲು ಮರೆಯಲಿಲ್ಲ. ಭರತ್ ಮತ್ತು ಪ್ರತಾಪ್ ತಮ್ಮ ಕೆಲಸಕ್ಕೆ ಹೊರಟರೆ ಕರ್ಣ ಮತ್ತು ಶ್ರುತಿ ತಮ್ಮ ಮುಂದಿನ ಪ್ರಯಾಣಕ್ಕೆ ಹೊರಟರು. ಬೈಕಿನಲ್ಲಿ ಕುಳಿತಿದ್ದ ಶ್ರುತಿಯ ಮನಸ್ಸಲ್ಲಿ, ಅಭಿ ನನ್ನ ಮೇಲೆ ಕರುಣೆಯಿಂದ ಮದುವೆ ಆದ್ನ, ಜೀವ ಉಳಿಸಿದ ನನ್ನ ಮತ್ತು ಚಿರುವಿನ ಋಣ ತೀರ್ಸೋಕೆ ಮದುವೆ ಆದ್ನ, ಇಲ್ಲ ಶಶಾಂಕ್ ಅವರ ಋಣ ತೀರ್ಸೋಕೆ ಮದುವೆ ಆದ್ನ, ಅಥವಾ ಭಾವನ್ ಒತ್ತಾಯಕ್ಕೆ ಕಟ್ಬಿದ್ದು ಮದುವೆ ಆದ್ನ, ಯಾವ ಕಾರಣಕ್ಕಾಗಿ ಮದುವೆ ಆದ? ಕರುಣೆ, ಋಣ, ಒತ್ತಾಯ ಇದ್ದರೆ ಬೇರೆ ಯಾರಿಗಾದರೂ ಮದುವೆ ಮಾಡಿಸಿಬಿಡ್ತಿದ್ದ. ಆದರೆ ಅವನೇ ಮದುವೆಯಾಗುವ ಅಗತ್ಯ ಇರಲಿಲ್ಲ. ಅವನ ಕಣ್ಣಲ್ಲಿ ಯಾವತ್ತೂ ನನ್ನ ಬಗ್ಗೆ ಕರುಣೆ ಕಂಡಿಲ್ಲ. ಅದ್ರ ಬದಲು ಅಲ್ಲಿ ಕಂಡಿದ್ದು ಅನಂತ ಪ್ರೇಮ, ಪ್ರೀತಿ. ಅಭಿ ಆಗ ಹೇಳಿದ್ದು ಚಿನ್ನು ಅಂದರೆ ನನ್ನ ಜೀವ ಅಂತ. ಅಂತಹದ್ದು ನಾನು ಏನು ಮಾಡಿದ್ದೀನಿ? ಹಾಗಿದ್ರೆ ನನ್ನಿಂದಾಗಿ ಇಷ್ಟು ವರ್ಷ ಮದುವೆ ಆಗದೆ ಒಂಟಿಯಾಗಿ ಜೀವನ ಮಾಡ್ತಾಯಿದ್ನಾ? ಆದರೆ ಅವನ ಪ್ರೀತಿ ನನಗೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಭಿ, ನಿನಗೆ ಹೇಗೆ ಹೇಳಲಿ, ನೀನು ಒಬ್ಬ ಗೆಳೆಯ, ಅದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಹತ್ತಿರ ಮಾಡ್ಕೊಳ್ಳೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ ಅಂತ. ನಾನು ಭಾವನೆಗೆ ಮಾತು ಕೊಟ್ಟಿದ್ದೀನಿ, ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ. ಅದಕ್ಕೆ ನೀನೇ ನನ್ನಿಂದ ದೂರ ಹೋಗು ಅಭಿ ಎಂದು ತನ್ನಲ್ಲೇ ಯೋಚನೆ ಮಾಡುತ್ತಿದ್ದವಳು ಹಾಗೆ ನಿದ್ದೆ ಹೋಗಿದ್ದಳು. ತನ್ನ ಬೆನ್ನಿಗೆ ಒರಗಿ ನಿದ್ದೆ ಹೋದವಳನ್ನು ನೋಡಿ ಬುಲೆಟ್ ಸೈಡಿಗೆ ನಿಲ್ಲಿಸಿ ಅವಳ ಕೈಗಳನ್ನು ತನ್ನ ಸೊಂಟದ ಸುತ್ತ ಸುತ್ತಿಕೊಂಡು ನಿಧಾನವಾಗಿ ಅವಳ ನಿದ್ದೆಗೆ ತೊಂದರೆ ಆಗದಂತೆ ಬುಲೆಟ್ ಓಡಿಸತೊಡಗಿದ.
ನೀನು ಬೆಳಗ್ಗೆಯಿಂದ ಏನು ಯೋಚನೆ ಮಾಡ್ತಾ ಇದ್ದೀಯಾ, ಧನುಷ್ ಮನೆಗೆ ಹೋಗಿ ಬಂದ ಮೇಲೆ ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಲ್ಲ ನನಗೆ ಗೊತ್ತು. ಆವತ್ತು ನಿನ್ನ ಜೊತೆ ಇದ್ದ ಒಂದೂವರೆ ತಿಂಗಳಲ್ಲೇ ನೀನು ಹೇಗೆ, ನಿನ್ನ ಯೋಚನೆ ಹೇಗಿರುತ್ತೆ, ನಿನ್ನ ಒಳ್ಳೆತನ ಎಲ್ಲ ನೋಡಿದ್ದೀನಿ. ನಿನ್ನನ್ನು ಅಷ್ಟು ಅರ್ಥ ಮಾಡ್ಕೊಂಡಿರುವ ನಾನು ನೀನು ಹೀಗೆ ಯೋಚನೆ ಮಾಡ್ತೀಯ ಅಂತ ತಿಳ್ಕೊಳ್ಳೋದು ಕಷ್ಟನಾ? ಈಗ ನಿನ್ನ ಮನಸ್ಸಲ್ಲಿ ಪಾಪ ಪ್ರಜ್ಞೆ ಹೋಗಿರುತ್ತೆ. ಇನ್ನು ಮುಂದೆ ನೀನು ಯಾವ ಯೋಚನೆಯೂ ಮಾಡದೆ ನನ್ನೊಂದಿಗೆ ಖುಷಿಯಿಂದ ಇರಬೇಕು. ನಾನು ನಿನ್ನ ಮೇಲಿನ ಕರುಣೆ, ಋಣ, ಒತ್ತಾಯದಿಂದ ಮದುವೆ ಆಗಿಲ್ಲ. ನೀನು ನನ್ನ ಜೀವ, ಜೀವನ ಎಲ್ಲ. ನೀನು ಎಲ್ಲೇ ಇದ್ದರೂ ನೀನು ನೆಮ್ಮದಿಯಿಂದ ಇದ್ದರೆ ಮಾತ್ರ ನಾನು ನೆಮ್ಮದಿಯಿಂದ ಜೀವನ ಮಾಡೋಕ್ಕೆ ಸಾಧ್ಯ. ನನ್ನನ್ನು ಒಪ್ಕೊಳ್ಳೋದಕ್ಕೆ ನಿನ್ನ ಮನಸ್ಸು ಒಪ್ತಿಲ್ಲ. ನಿನ್ನ ಮನಸ್ಸಲ್ಲಿ ನಾನು ನಿನ್ನ ಫ್ರೆಂಡ್ ಅಷ್ಟೇ ನಮ್ಮ ಸಂಬಂಧ. ನಿನಗೋಸ್ಕರ ಒಂಬತ್ತು ವರ್ಷ ಒಂಟಿಯಾಗಿದ್ದವನಿಗೆ ನಿನ್ನ ಜೊತೆ ಇದ್ದು ನಿನ್ನ ಪ್ರೀತಿಗಾಗಿ ಕಾಯೋದು ಕಷ್ಟನಾ? ಒಂದಲ್ಲ ಒಂದಿನ ನನ್ನನ್ನು ನಿನ್ನ ಗಂಡ ಅಂತ ಒಪ್ಕೊಳ್ಳೋ ದಿನ ಬಂದೇ ಬರುತ್ತೆ. ಅಲ್ಲಿ ತನಕ ಕಾಯ್ತೀನಿ. ಹಾಗಂತ ಇನ್ಮುಂದೆ ನಿನ್ನಿಂದ ದೂರ ಇರೋಕ್ಕೆ ಆಗಲ್ವೇ? ನಾನು ಯಾಕಿವತ್ತು ಹೀಗಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದೆಯಲ್ವಾ? ಇನ್ಮುಂದೆ ಹೀಗೆ ನಾನು ನಿನ್ನ ಜೊತೆಗೆ ಇದ್ದು ಕಾಟ ಕೊಡ್ತಾ ಇರ್ತೀನಿ. ಇಲ್ಲಾಂದರೆ ನೀನು ಮತ್ತೆ ಕಳ್ಕೊಂಡಿರೋರ ಬಗ್ಗೆನೇ ಯೋಚನೆ ಮಾಡ್ತೀಯ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದ ಕಣ್ಣ. ಶ್ರುತಿಗೆ ಎಚ್ಚರವಾಗುವಷ್ಟರಲ್ಲಿ ಊರಿನ ಹತ್ತಿರ ತಲುಪಿದ್ದರು. ತನ್ನ ಕೈ ಕಣ್ಣನ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುವುದನ್ನು ನೋಡಿ ಕೂಡಲೇ ಕೈ ಹಿಂದೆ ತೆಗೆದುಕೊಂಡಿದ್ದಳು. ಈ ಗಬ್ಬಿ ಏನು ಅಂದ್ಕೊಂಡ್ನೋ, ಊರಿಗೆ ಹೋಗೋದು ಬೇಡ ಅಂತ ಹೇಳ್ದವ ಈಗ ಇವನೇ ಊರಿಗೆ ಕರ್ಕೊಂಡು ಬಂದಿದ್ದಾನೆ. ಎಲ್ಲ ಗೊತ್ತಿದ್ದು ನಾಟಕ ಮಾಡ್ತಾನೆ ಮಂಗ. ನಾನು ಯೋಚನೆ ಮಾಡಿದ್ದು ಅವನಿಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ ಎಂದುಕೊಂಡವಳ ಕೈ ತನ್ನಿಂದ ತಾನಾಗಿಯೇ ಅವನ ಕೊಟ್ಟ ಮುತ್ತಿನ ನೆನಪಾಗಿ ಕೆನ್ನೆಯ ಮೇಲೆ ಹೋಗಿತ್ತು. ಕೆನ್ನೆಯ ಮೇಲೆ ಇನ್ನೂ ಅವನ ತುಟಿಯ ಸ್ಪರ್ಶ ಇರುವಂತೆ ಒರೆಸಿಕೊಳ್ಳತೊಡಗಿದಳು. ಚಿನ್ನು, ಕಿಸ್ ನೆನಪಾಗ್ತಾ ಇದೆಯಾ? ಬೇಕಾದರೆ ಇನ್ನೊಂದು ಕಿಸ್ ಕೊಡೋಕೆ ನಾನಂತೂ ರೆಡಿ ಎಂದನು ಕನ್ನಡಿಯಲ್ಲಿ ಅವಳನ್ನು ನೋಡಿ ನಗುತ್ತಾ. ಏ ಗಬ್ಬಿ, ಕರಡಿ, ಮಂಗ, ನಾಯಿ ಎಂದು ಅವಳು ಕಿರಿಚಿಕೊಂಡಿದ್ದೇ ಬಂತು. ಎದುರಿನ ಮಿರರ್ನಲ್ಲಿ ನೋಡುತ್ತಿದ್ದವ ಕಳ್ಳನಗು ನಗುತ್ತಿದ್ದ. ಅವನ ನಗುವಿನ ಮುಖ ನೋಡಿದವಳೆ, ಮನೆಗೆ ಬಾ ಮಾಡ್ತೀನಿ, ನೀನೇ ಕಿಸ್ ಮಾಡ್ತೀಯಾ ನನ್ನ ಮುದ್ದು? So sweet of you dear ಎಂದು ಗಾಡಿ ಓಡಿಸುತ್ತಲೇ ಗಾಳಿಯಲ್ಲಿ ಮುತ್ತು ಕಳುಹಿಸಿಕೊಟ್ಟ. ಅವ ಮಾಡಿದ್ದನ್ನು ನೋಡಿದ ಶ್ರುತಿ, ಗಬ್ಬಿ, ಇವತ್ತು ನಿನ್ನ ಮೈಗೆ ಯಾವುದೋ ದೆವ್ವ ಹಿಡ್ಕೊಂಡಿದೆ, ಇಲ್ಲ ಅಂದರೆ ಪಿತ್ತ ನೆತ್ತಿಗೇರಿದೆ, ಅದಕ್ಕೆ ಹೀಗೆಲ್ಲ ಮಾಡ್ತಾ ಇದೀಯಾ. ನೀನು ಮಾತಾಡೋದೇ ಬೇಡ, ಬಾಯಿ ಮುಚ್ಕೊಂಡು ಗಾಡಿ ಓಡಿಸು.
ಎಂದು ಬೈಯುತ್ತಾ ಇದ್ದರೆ ಕಣ್ಣ ಯಾರಿಗೋ ಎಂಬಂತೆ ವಿಷಲ್ ಹಾಕುತ್ತಾ ತನ್ನಲ್ಲೇ ನಗುತ್ತಾ ಗಾಡಿ ಓಡಿಸುತ್ತಿದ್ದ. ಶ್ರುತಿ ತನ್ನಲ್ಲೇ ಮಣಮಣ ಎಂದು ಗೊಣಗಿಕೊಂಡಿದ್ದೇ ಬಂತು. ಅವರಿಬ್ಬರ ಜಗಳದಲ್ಲಿ ಕೊನೆಗೂ ಮನೆ ತಲುಪಿದಾಗ ರಾತ್ರಿ ಹತ್ತು ಗಂಟೆಯಾಗಿತ್ತು. ಇವರಿಗಾಗಿ ಕಾದು ಕುಳಿತಿದ್ದ ಶ್ರುತಿಯ ಚಿಕ್ಕಪ್ಪ ಚಿಕ್ಕಮ್ಮನೊಂದಿಗೆ ಊಟ ಮಾಡಿ ಮಲಗಿಕೊಂಡರು. ಇಲ್ಲಿ ಮಂಚದ ಗೋಡೆಯ ಸೈಡಿಗೆ ಇದ್ದ ಕಾರಣ ಮಂಚದ ಹತ್ತಿರ ಶ್ರುತಿ ಮಲಗಿದರೆ ಸ್ವಲ್ಪ ದೂರದಲ್ಲಿ ಕಣ್ಣ ಮಲಗಿದ್ದ. ನಾನೊಂದು ತೀರ ನೀನೊಂದು ತೀರ ಅನ್ನುವಂತೆ ಕಾಣುತ್ತಿತ್ತು. ಕಣ್ಣ ಆರಾಮಾಗಿ ನಿದ್ದೆ ಮಾಡಿದರೆ ನಿದ್ದೆ ಬಾರದೆ ಶ್ರುತಿ ತೋಟದಲ್ಲಿದ್ದ ಜೋಕಾಲಿಯಲ್ಲಿ ಮಲಗಿ ನಿದ್ದೆ ಮಾಡಿದಳು. ಮಧ್ಯರಾತ್ರಿ ಎಚ್ಚರವಾದ ಕಣ್ಣ ಶ್ರುತಿಯನ್ನು ಕಾಣದೆ ತೋಟಕ್ಕೆ ಹುಡುಕಿಕೊಂಡು ಬಂದಿದ್ದ. ನಿದ್ದೆ ಮಾಡಿದವಳನ್ನು ಎಚ್ಚರಿಸಲು ಮನಸ್ಸಾಗದೆ ಬೆಡ್ಶೀಟ್ ತಂದು ಹೊದಿಸಿ ತಾನು ರೂಮಿಗೆ ಬಂದು ಮಲಗಿದ. ಬೆಳಿಗ್ಗೆ ಎದ್ದವಳಿಗೆ ಮೈ ಮೇಲೆ ಇರುವ ಬೆಡ್ಶೀಟ್ ನೋಡಿಯೇ ಇದು ಕಣ್ಣನ ಕೆಲಸ ಎಂದು ಅರಿವಾಗಿತ್ತು. ಅವಳ ಪ್ರತಿಜ್ಞೆಯಿಂದಾಗಿ ಮನೆಯವರ ಅಸ್ಥಿ ಚಿತಾಭಸ್ಮವನ್ನು ನೀರಿನಲ್ಲಿ ಬಿಟ್ಟಿರಲಿಲ್ಲ. ಅದನ್ನು ನೆರವೇರಿಸುವುದಕ್ಕಾಗಿ ಅವಳು ಊರಿಗೆ ಬಂದಿದ್ದು. ಚಿನ್ನು, ಅಸ್ಥಿಯನ್ನ ಯಾವುದಾದ್ರೂ ಪುಣ್ಯಕ್ಷೇತ್ರದಲ್ಲಿ ಬಿಡೋಣವಾ? ಬೇಡ ಅಭಿ, ನನ್ನ ಮನೆಯವರಿಗೆ ಈ ತೋಟವೇ ಪುಣ್ಯಕ್ಷೇತ್ರ, ಈ ಮನೆಯೇ ದೇವಸ್ಥಾನ. ಈ ನೀರು ಗಾಳಿ ಮಣ್ಣಿನಲ್ಲೇ ಮಣ್ಣಾಗಿ ಬೆರೆತು ಹೋಗಬೇಕು. ಇಲ್ಲೇ ಅಸ್ಥಿಯನ್ನು ವಿಸರ್ಜನೆ ಮಾಡೋಣ. ಈ ನೀರಿನೊಂದಿಗೆ ಬೆರೆತು ಹೋಗಿ ತೋಟದ ಪ್ರತಿ ಗಿಡ ಮರಗಳಲ್ಲಿಯೂ ನನ್ನವರು ಇರ್ತಾರೆ ಎಂದಳು. ತದನಂತರ ಎಲ್ಲರ ಚಿತಾಭಸ್ಮವನ್ನು ಕಣ್ಣ ಮತ್ತು ಶ್ರುತಿ ನೀರಿನಲ್ಲಿ ವಿಸರ್ಜಿಸಿದರು. ಒಂದು ಮಾತು ಆಡದೆ ತನ್ನವರ ಅಂತ್ಯ ಸಂಸ್ಕಾರ ಮಾಡಿದ ಜಾಗಕ್ಕೆ ಹೋಗಿ ಕಣ್ಣೀರು ಸುರಿಸುತ್ತಾ ಕುಳಿತಳು. ಅಮ್ಮ ನೋಡಮ್ಮ ನಿನ್ನ ಮಗಳನ್ನ, ಚಿರು ನೋಡೋ ನಿನ್ನ ತಂಗಿ ಕೊಲೆಗಾರ್ತಿ ಕಣೋ. ನಿಮ್ಮನ್ನೆಲ್ಲ ಕೊಂದ ತಪ್ಪಿಗೆ ಅವನನ್ನು ಇದೇ ಕೈಯಿಂದ ಚುಚ್ಚಿ ಚುಚ್ಚಿ ಕೊಂದೆ. ಭಾವ, ನೀವು ಹೇಳಿದ ಹಾಗೆ ನೀವು ಶುರು ಮಾಡಿದ ಯುದ್ಧವನ್ನು ನಾನು ಮುಗಿಸಿದ್ದೀನಿ. ಯುದ್ಧ ಮಾತ್ರ ಅಲ್ಲ ಭಾವ, ಅವನನ್ನು ಮುಗಿಸ್ಬಿಟ್ಟಿದ್ದೀನಿ. ನಾನು ನಿಮ್ಗೆ ಕೊಟ್ಟ ಮಾತನ್ನು ನಡೆಸ್ಕೊಟ್ಟಿದ್ದೀನಿ. ಅವಳನ್ನು ಹುಡುಕಿಕೊಂಡು ಬಂದ ಕಣ್ಣ ಅವಳು ಅಳುತ್ತಿರುವುದನ್ನು ನೋಡಿ, ಚಿನ್ನು, ನೀನು ಹೀಗೆ ಅಳ್ತಾ ಇದ್ದರೆ ನಿನ್ನ ಮನೆಯವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ನೀನು ಯಾವತ್ತು ಎಲ್ಲ ಮರೆತು ಮೊದಲಿನಂತೆ ಸಂತೋಷದಿಂದ ಇರ್ತೀಯೋ ಆವತ್ತೇ ಅವರ ಆತ್ಮಕ್ಕೆ ಶಾಂತಿ ಸಿಗೋದು ಎಂದ. ತನ್ನ ತನ್ನ ಕಣ್ಣೀರು ಒರೆಸಿಕೊಂಡು, ಇಲ್ಲ ಅಭಿ, ನನಗೆ ಯಾವತ್ತೂ ಅಳಲ್ಲ, ನಾನತ್ರೆ ನನ್ನ ಶಶಿಗೆ ಬೇಜಾರಾಗುತ್ತೆ ಎಂದವಳ ತಲೆಗೆ ಕಣ್ಣ ಸ್ಟೇಷನ್ನಲ್ಲಿ ಹೇಳಿದ ಮಾತು ನೆನಪಾಯಿತು.
ಅಭಿ, ನನಗೊಂದು ಡೌಟ್. ನಾನು ಇವರನ್ನು ಶಶಿ ಅಂತ ಕರೀತಿದ್ದೆ. ಅದು ನನಗೆ ಮತ್ತು ಶಶಾಂಕ್ ಅವ್ರಿಗೆ ಮಾತ್ರ ಗೊತ್ತಿದ್ದು. ಮನೆಯವರಿಗೆ ಗೊತ್ತಾಗಿದ್ದು ಅವರೆಲ್ಲ ಸಾಯೋ ದಿನ. ಹಾಗಿರುವಾಗ ನಿನ್ಗೆ ಹೇಗೆ ಗೊತ್ತು ಎಂದು ಕೇಳಿದರೆ, ಇವಳೊಬ್ಳು ನಕ್ಷತ್ರಿಕ ವಂಶದವಳು, ಯಾವುದನ್ನು ಮರೆಯೋದೇ ಇಲ್ಲ. ನೀನು ಡೈರಿ ಓದಿದೆ ಅಂತ ಹೇಳಿದ್ರೆ ನನ್ನ ಕತೆ ಅಷ್ಟೆ ಎಂದು ಮನಸ್ಸಿನಲ್ಲಿಯೇ ಶ್ರುತಿಯನ್ನು ಬೈದುಕೊಂಡ. ಚಿನ್ನು, ಅದು ಶಶಾಂಕ್ ಬ್ರೋ ಆವತ್ತು ಫೋನ್ ಮಾಡಿದಾಗ ಹೇಳಿದರು ಎಂದು ಸುಳ್ಳು ಹೇಳಿದ. ನಿಜವಾಗ್ಯೂ ಇದನ್ನೆಲ್ಲ ಹೇಳಿದ್ರ ಶಶಾಂಕ್ ಅವರು? ಇದನ್ನೆಲ್ಲ ಹೇಗೆ ನಿನ್ನ ಹತ್ರ ಹೇಳ್ತಾರೆ? ಅವಳಿಗೆ ಇನ್ನೂ ಕಣ್ಣನ ಮೇಲೆ ಡೌಟ್. ತನ್ನ ಮಾತನ್ನು ನಂಬದ ಶ್ರುತಿಯ ಮೇಲೆ ಅವನಿಗೆ ಉಸಿಮುನಿಸು. ನಂಬುವುದಾದರೆ ನಂಬು, ಇಲ್ದಿದ್ರೆ ಬಿಡು ಎಂದು ಹೊರಟೇ ಬಿಟ್ಟ. ಮಧ್ಯಾಹ್ನ ಊಟ ಆದ ಮೇಲೆ, ಕಣ್ಣ, ನಿನ್ನ ಹತ್ರ ಮಾತಾಡಬೇಕು ಎಂದು ಶ್ರುತಿಯ ಚಿಕ್ಕಪ್ಪ ಅಭಿಮನ್ಯುವನ್ನು ಕರೆದುಕೊಂಡು ತೋಟಕ್ಕೆ ಹೋದರು. ಕಣ್ಣ, ಯಾಕಿನ್ನೂ ನೀನು ಪ್ರೀತಿಸಿರೋ ವಿಷಯನ ಚಿನ್ನುಗೆ ಹೇಳಿಲ್ಲ? ನೀನು ಹೇಳ್ದೆ ದೂರನೇ ಇದ್ದರೆ ನಿನ್ನ ಪ್ರೀತಿ ಅವಳಿಗೆ ಅರ್ಥ ಆಗೋದು ಯಾವಾಗ ಹೇಳು? ಉಟ್ಟ ಲುಂಗಿಯನ್ನು ಬಿಡಿಸಿ ಕಟ್ಟಿ ತನ್ನ ಕೈಗಳನ್ನು ಕಟ್ಟಿಕೊಂಡು ಒಂದು ಕಾಲನ್ನು ಮಡಿಸಿ ಅಡಿಕೆ ಮರಕ್ಕೆ ಇಟ್ಟು ಒರಗಿ ನಿಂತ. ಮಾವ, ನಿಮ್ಮ ಮಗಳಿಗೆ ನನ್ನ ಪ್ರೀತಿಯ ಬಗ್ಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಎಲ್ಲ ಗೊತ್ತಿದ್ದು ಯಾವುದನ್ನು ಮನ್ಸು ಬಿಚ್ಚಿ ಮಾತಾಡ್ತಿಲ್ಲ ಅಷ್ಟೆ. ನಾನು ಯಾವಾಗಲಿಂದ ಅವಳನ್ನು ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಿಲ್ಲ, ಆದರೆ ನಾನು ಪ್ರೀತಿಸ್ತಿದ್ದೀನಿ ಅಂತ ಗೊತ್ತು ಎಂದನು. ಅದು ಹೇಗೆ ಹೇಳ್ತೀಯಾ ಚಿನ್ನು ಗೊತ್ತಿದೆ ಅಂತ? ಪ್ರೀತಿಸುವವರಿಗೆ ಇನ್ನೊಬ್ಬರ ಪ್ರೀತಿ ಅರಿವಾಗೇ ಆಗುತ್ತೆ. ಅವಳಿಗೆ ನನ್ನ ಪ್ರೀತಿ ಗೊತ್ತಾಗದೆ ಇರ್ತಿದ್ರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಿದ್ಲು. ಅವಳು ನನ್ನ ಕಣ್ಣನ್ನು ನೋಡೋದೇ ಇಲ್ಲ. ಅವಳಿಗೆ ನನ್ನ ಪ್ರೀತಿಯನ್ನು ಒಪ್ಕೊಳ್ಳೋಕೆ ಆಗ್ತಾಯಿಲ್ಲ. ಅದಕ್ಕೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕೂ ಭಯ. ನನ್ನ ಕಣ್ಣನ್ನೇ ನೋಡೋಕೆ ಭಯ ಪಡುವವಳು ನನ್ನ ಪ್ರೀತಿಯನ್ನು ಒಪ್ಕೋತಾಳ? ಚಿನ್ನು ಶಶಾಂಕ್ ಬ್ರೋನ ತುಂಬ ಪ್ರೀತಿಸ್ತಿದ್ಲು. ಈಗಲೂ ಅವರೇ ಅವಳ ಮನಸ್ಸಲ್ಲಿರೋದು. ಇನ್ನೂ ಎಷ್ಟು ಸಮಯ ಹೀಗೆ ಕಾಯ್ತೀಯಾ? ಚಿನ್ನು ನಿನ್ನ ಪ್ರೀತಿಯನ್ನು ಒಪ್ಕೊಳ್ಳೋದು ಯಾವಾಗ? ಹತ್ತಿರದಲ್ಲೇ ಇದ್ದ ನೆಟ್ಟು ಎರಡು ದಿನ ಆಗಿ ಬಾಡಿದ್ದ ಗಿಡವನ್ನು ತೋರಿಸಿ, ಮಾವ, ಆ ಗಿಡವನ್ನು ಒಂದು ಜಾಗದಿಂದ ತೆಗೆದು ಇನ್ನೊಂದು ಜಾಗದಲ್ಲಿ ನೆಟ್ಟಾಗ ಅದಕ್ಕೆ ಮತ್ತೆ ಈ ಮಣ್ಣಿನಲ್ಲಿ ಹೊಸದಾಗಿ ಬೇರ್ಬಿಟ್ಟು ಜೀವ ಹಿಡಿಯಲು ತುಂಬ ಸಮಯ ಬೇಕು ಅಲ್ವಾ? ನನ್ನ ಚಿನ್ನು ಕೂಡ ಹಾಗೆ. ಶಶಾಂಕ್ ಪ್ರೋತ್ಸಾಹವನ್ನು ನನಗೆ ಕೊಡಲು ತುಂಬ ಸಮಯ ಬೇಕು. ಅಷ್ಟರ ತನಕ ನಾನು ಕಾಯ್ತೀನಿ. ಚಿನ್ನು ನನಗೆ ಸಿಗೋದೇ ಇಲ್ಲ ಅಂತ ಗೊತ್ತಿದ್ರೂ ಪ್ರೀತಿಸ್ತಲೇ ಇದ್ದೆ. ಅಂಥದ್ರಲ್ಲಿ ನನ್ನ ಹೆಂಡತಿಯಾಗಿ ನನ್ನ ಅರಮನೆಗೆ ಬಂದವಳು ನನ್ನ ಹೃದಯದ ಅರಮನೆಗೆ ಬರೋ ತನಕ ಕಾಯೋದಕ್ಕೆ ಸಾಧ್ಯ ಇಲ್ವಾ ಹೇಳಿ?
ಅವನ ಮಾತು ಕೇಳಿ ರಾಮಚಂದ್ರ ಅವರ ಕಣ್ಣು ತುಂಬಿ ಬಂದಿತ್ತು. ಅವನ ಕೈ ಹಿಡಿದು, thanks ಕಣೋ, ನನ್ನ ಮಗಳನ್ನು ಅರ್ಥ ಮಾಡಿಕೊಂಡು ಅವಳ ಬದುಕು ಸುಂದರವಾಗಿ ಇರುವಂತೆ ಮಾಡಿದೆ. ನಾವೇ ಹುಡುಕಿದ್ರೂ ನಿನ್ನಂಥ ಅಳಿಯ ಸಿಗ್ತಿರ್ಲಿಲ್ಲ. ನೀವಿಬ್ಬರು ಒಂದಾಗಿ ಶಶಾಂಕ್ ಆಸೆಯಂತೆ ಜೊತೆಯಾಗಿ ಬಾಳಬೇಕು, ಇಷ್ಟೇ ನನ್ನ ಕೋರಿಕೆ. ಮಾವ, ನಿಮ್ಮ ಕೋರಿಕೆ ಶಶಾಂಕ್ ಬ್ರೋ ಆಸೆ ಎಲ್ಲ ನೆರವೇರುತ್ತೆ. ಇದಕ್ಕೆಲ್ಲ ಚಿನ್ನುಗೆ ಸಮಯ ಬೇಕು. ಬನ್ನಿ ಮನೆಗೆ ಹೋಗೋಣ, ಜಾಸ್ತಿ ಹೊತ್ತು ಇಲ್ಲೇ ಇದ್ದರೆ ಚಿನ್ನು ಹುಡ್ಕೊಂಡು ಬರ್ತಾಳೆ ಎಂದ. ಹೌದು ಕಣೋ, ಜಾಸ್ತಿ ಹೊತ್ತು ಯಾರಾದರೂ ಕಾಣದೆ ಹೋದರೆ ಹುಡ್ಕೊಂಡು ಬರ್ತಾಳೆ ಎಂದು ಇಬ್ಬರು ಮನೆಗೆ ಹೊರಟರು. ಮುಂದುವರಿಯುವುದು.